ಕಾಲುವೆಯಲ್ಲಿ ಮಕ್ಕಳು ಮೃತಪಟ್ಟರು ಕಣ್ಮುಚ್ಚಿ ಕುಳಿತ ಜಿಲ್ಲಾಡಳಿತ. ಬಳ್ಳಾರಿಯ ಗೌತಮ ನಗರದಲ್ಲಿ ಬೃಹತ್ ಕಾಲುವೆಗೆ ಇಲ್ಲ ತಡೆಗೋಡೆ. ಗೌತಮ್ ನಗರದಲ್ಲಿ ವಾಸವಾಗಿರುವ ನೂರಾರು ಬಡ ಕುಟುಂಬಗಳು, ಪೋಷಕರು ಕೂಲಿ ಕೆಲಸಕ್ಕೆ ಹೋದ್ರೆ ಕಾಲುವೆ ಬಳಿ ಮಕ್ಕಳು ಆಟ ಆಡುವಾಗ ಕಾಲುವೆಗೆ ಬಿದ್ದು ಪ್ರಾಣವನ್ನ ಕಳ್ಕೊಂಡಿರೋದು ಮಕ್ಕಳು. ಆದ್ರೂ ಕಾಲುವೆಗೆ ತಡೆಗೋಡೆ ನಿರ್ಮಿಸದೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಟಿಬಿ ಡ್ಯಾಂನಿಂದ ಬಳ್ಳಾರಿ ಆಂಧ್ರಕ್ಕೆ ನೀರು ಸರಬರಾಜು ಮಾಡುವಂತ ಕಾಲುವೆ ಇದು. ಸುಮಾರು 25 ಅಡಿ ಅಗಲದ ಕಾಲುವೆಯಲ್ಲಿ ಹರಿಯುವಂತ ನೀರು. ನೋಡಿ, ಪೋಷಕರು ಪಾಪ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಆ ಸಂದರ್ಭದಲ್ಲಿ ಮಕ್ಕಳು ಈ ಕಾಲುವೆಗೆ ಬೀಳ್ತಾ ಇರುವಂಥದ್ದು, ಆಟ ಆಡ್ತಾ ಮಿಸ್ ಆಗಿ ಬಿದ್ದು ಪ್ರಾಣವನ್ನ ಕಳ್ಕೊಳ್ತಾ ಇವೆ. ಇಷ್ಟಾದ್ರೂ ಕೂಡ ಜಿಲ್ಲಾಡಳಿತ ಯಾವುದೇ ರೀತಿಯಾದಂಥ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು 25 ಅಡಿ ಅಗಲದ ಕಾಲುವೆಯಲ್ಲಿ ನೀರು ಹರಿತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಿತಿಗತಿ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಸ್ತವ ಚಿತ್ರಣವನ್ನ ವಿವರಿಸಿದ್ದಾರೆ, ನೋಡೋಣ ಬನ್ನಿ.
ಬಳ್ಳಾರಿ ಹೃದಯ ಭಾಗದಲ್ಲಿರುವಂತಹ HLC ಕಾಲುವೆಯಲ್ಲಿ ಅನೇಕ ಮಕ್ಕಳು ಸಹ ಬಿದ್ದಿವೆ. ಈಗ ನಾವಿರುವಂತಹ ಬಳ್ಳಾರಿಯ ಮಧ್ಯಭಾಗದಲ್ಲಿರುವಂತಹ HLC ಕಾಲುವೆ ತುಂಗಭದ್ರಾ ಜಲಾಶಯದಿಂದ ಬರುವಂತಹ ಈ ನೀರು ಏನಿದೆ ಆಂಧ್ರಗೆ ಸೇರುವಂತದ್ದು. ನಿರಂತರವಾಗಿ ಈಗ ನೀರು ಸಹ ಬಿಡಲಾಗಿದೆ. ನೀರು ಬಿಡ್ತಾ ಇರುವ ಒಂದು ಕಡೆ ರೈತರಿಗೆ ಕೂಡ ಅಷ್ಟೇ ಖುಷಿ ಇದ್ದು, ಇನ್ನೊಂದು ಕಡೆ ಈ HLC ಕಾಲುವೆ ಅಕ್ಕಪಕ್ಕದಲ್ಲಿ ಇರುವಂತಹ ಏನ್ ಜನರು ಏನಿರ್ತಾರೆ ಅವ್ರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಈ ಕಾಲುವೆಯಲ್ಲಿ ಸುಮಾರು 2 ತಿಂಗಳ ಹಿಂದೆ ಕೂಡ ಇಲ್ಲೊಂದೆರಡು ಮಕ್ಕಳು ಬಿದ್ದು ಸಾವನ್ನಪ್ಪಿದ್ದಾವೆ ಅನ್ನುವಂಥದ್ದು ಕೂಡ ಈಗ ಮಾಹಿತಿ ಇರುವಂಥದ್ದು ನೀವು ಗಮನಿಸ್ತಾ ಇದ್ರೆ. ಆ ಕಡೆ ಈಗೇನು ಕಾಲುವೆ ಹರಿತಾ ಇದೆಯಲ್ಲ, ಆ ಕಡೆ ಕೂಡ ಅಲ್ಲಿ ಏರಿಯಾದ ಜನರು ಕೂಡ ಇರ್ತಾರೆ ಮತ್ತು ಈ ಕಡೆ ಭಾಗದಲ್ಲಿ ಕೂಡ ಅನೇಕ ಸಾರ್ವಜನಿಕರು ಕೂಡ ಇರುವಂತದ್ದು ಕೂಡ. ಆದ್ರೆ ಈಗ ಸಾರ್ವಜನಿಕರು ಅಷ್ಟೇ ಅಲ್ಲದೆ ಅವರ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇಲ್ಲಿಯ ಸಾರ್ವಜನಿಕರ ಪ್ರಶ್ನೆ ಕೂಡ ಆಗಿದೆ. ನೀವು ಗಮನಿಸ್ತಾ ಇದ್ರೆ ಇಲ್ಲಿ ಅನೇಕ ಚಿಕ್ಕ ಚಿಕ್ಕ ಮಕ್ಕಳು ಸಹ ಇದ್ದಾರೆ. ಈ ಮಕ್ಕಳ ಉದ್ದೇಶ ಒಂದೇ, ನಮ್ಮ ಮಕ್ಕಳನ್ನ ನಾವು ಕೆಲಸಕ್ಕೆ ಹೋಗ್ತೀವಿ, ಕೂಲಿ ಕೆಲಸ ಮಾಡೋರು, ಕೂಲಿ ಕೆಲಸಕ್ಕೆ ಹೋದಂತ ಸಂದರ್ಭದಲ್ಲಿ ನಮ್ಮ ಮಕ್ಕಳ ನೋಡಿಕೊಳ್ಳೋರು ಯಾರು ಅನ್ನುವಂಥದ್ದು ಸಾಕಷ್ಟು ಇವರಿಗೆ ಯಕ್ಷ ಪ್ರಶ್ನೆ ಆಗಿರಂತ ಹೇಳ್ಬೋದು. ಮತ್ತು ಈ HLC ಕಾಲುವೆಗೆ ನಿರಂತರವಾಗಿ ಅತಿ ಹೆಚ್ಚಾಗಿ ನೀರನ್ನ ಹರಿ ಬಿಡ್ತಾ ಇದ್ದಾರೆ. ಆದ್ರೆ ಹರಿ ಬಿಟ್ಟಂತ ಸಂದರ್ಭದಲ್ಲಿ ನೀರು ವೇಗವೂ ಕೂಡ ಹೆಚ್ಚಾಗಿರುತ್ತೆ. ವೇಗ ಹೆಚ್ಚಾದಂತ ಸಂದರ್ಭದಲ್ಲಿ ಯಾವಾಗ ಏನಾಗುತ್ತೋ ಅನ್ನುವಂಥದ್ದು ಕೂಡ ಗೊತ್ತಾಗಲ್ಲ. ಆದ್ರೆ ಸ್ಥಳೀಯ ಅಧಿಕಾರಿಗಳನ್ನ ನೋಡ್ತಾ ಹೋದ್ರೆ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ತಡೆಗೋಡೆಯನ್ನ ನಿರ್ಮಿಸಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಮನವಿಯನ್ನ ಇಲ್ಲಿಯ ಜನರು ಸಹ ಮಾಡ್ಕೊಂಡಿದ್ದಾರೆ. ಆದ್ರೆ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಭಾಗದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರುವಂತಹ ಸಾರ್ವಜನಿಕರ ಸಮಸ್ಯೆ ಏನಿದೆ ಅದನ್ನ ಕೇಳಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ಏನೀಗ ಇಲ್ಲಿಯ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಏನೇ ಇರಲಿ, HLC ಕಾಲುವೆ ಏನು ಹೋಗಿದೆಯೋ ಊರು ಸಾರ್ವಜನಿಕರು ಇಲ್ಲದೆ ಇರುವಂತಹ ಪ್ರದೇಶಗಳನ್ನ ಹೊರತುಪಡಿಸಿ ಅಲ್ಲಿವರೆಗೂ ಆದ್ರೂ HLC ಕಾಲುವೆಗೆ ಒಂದು ಚಿಕ್ಕದಾದಂತಹ ಒಂದು ತಡೆಗೋಡೆಯನ್ನ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಸಾರ್ವಜನಿಕರ ಒತ್ತಾಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.
ಸಪೋರ್ಟ್ ಆಗಿ ಹುಡುಗರು ಬೀಳಾರ್ದಂಗೆ ಏನಾನ ಕಟ್ಟಬೇಕಂತ ಇದೀವಣ್ಣ. ಸರ್ಕಾರ ಅವರಿಗೆ ಹೇಳ್ಬೇಕಂತ ಇದೀವಿ. ಎದಕ್ಕಂದ್ರೆ ಇಲ್ಲಿ ಸ್ಕೂಲ್ ಬಸ್ಗಳು, ಲಾರಿಗಳು, ಹುಡುಗರು ಹೋಗ್ತಾ ಇರ್ತಾರ, ಬರ್ತಾ ಇರ್ತಾರ. ಆಕಸ್ಮಿಕ ಅದ್ರ ಅಲ್ಲಿ ಏನಾನ ಸೈಡ್ ಹೋಗ್ಬಿಟ್ರೆ ಭಾಳ ಕಷ್ಟ, ತೊಂದರೆ ಆಗುತ್ತೆ. ಹುಡುಗರು ನಾವೆಲ್ಲರೂ ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರ. ಹುಡುಗರು ಯಾವ ಟೈಮ್ಗೆ ಹೆಂಗಿರ್ತಾವೆ ಗೊತ್ತಾಗೋದಿಲ್ಲ. ಸ್ಕೂಲ್ ಇರೋ ಟೈಮ್ಗೆ ಸ್ಕೂಲ್ ಇಲ್ಲ ಅಂದ್ರೆ ಇಲ್ಲಿ ಭಾಳ ಕಷ್ಟ ಆಗುತ್ತೆ. ಅಂದರೆ ಇವಾಗ ನಮಗೆ ಗೊತ್ತಾಗಿ ಇಬ್ಬರು ಮಕ್ಳು ಬಿದ್ದಾರ. ಭಾಳ ಗಂಡ ಹೆಂಡತಿ ಜಗಳ ಮಾಡಿ ಕೂಡ ಬೀಳೋರು ಇದ್ದಾರ. ಮತ್ತು ಇದು ಬಿದ್ದರೆ ಕೂಡ ಎತ್ತೋ ಚಾನ್ಸ್ ಕೂಡ ಇಲ್ಲ ಇಲ್ಲಿ. ಆದರೂ ಕೂಡ ಭಾಳ ಒಳಗಿದೆ, ಏನು ಸೇಫ್ಟಿ ಇಲ್ಲ ಅಣ್ಣ. ಈ ಕಡೆ ಏನಾರು ಸೇಫ್ಟಿ ಮಾಡ್ಬೇಕಂತ ಕೇಳ್ಕೊತ ಇದ್ದೀವಿ.
ಕೇಳಿದ್ರು ಏನೋ
ಏನು ಕೇಳಿದ್ರೆ ಕೂಡ ಮಾಡ್ತಾ ಇಲ್ಲ. ಈ ಥರನೇ ಇಬ್ಬರು ಮೂವರು ಬಂದು ಹೋದ್ರೆ ಕೂಡ ಕಿವ್ಯಾಗ ಹಾಕೊಂಡಿಲ್ಲ. ಮತ್ತು ಹಿಂದೆ ಬ್ರಿಡ್ಜ್ ಕಟ್ಟಿದ್ವಾಗ ಹೆಣ್ಮಕ್ಳಿಗೆ ಸೇಫ್ಟಿಗೆ ಅಂತೇಳಿ ಏನನ್ ಮಾಡ್ರಿ, ಬಟ್ಟೆ ಒಗ್ಯಕ್ಕಂತ ಕೂಡ ಮಾಡಿಲ್ಲ ಅಣ್ಣ.
ಹಂಗೆ.
ಇಲ್ಲಿ ಕಾಲೇಜ್ ಬ್ರಿಡ್ಜ್ ಮೇಲೆ ಏನನ.